ಇತ್ತೆ ಗಂಟಿದೆ.
ಕುಲ ಓದಿದ ದಾರದಾಯ ಬಣ್ಣ ಚಂಡು ಹೊಡಿಬತ್ತಿ.
ಎನ್ನದು ಕುಜಲುಪ್ಪ ಅಂದ ಪಪ್ಪನ ಕೈವಾಟ.
ಐದು ಹೆಚ್ಚು. ಅದು ಯಾನ್ ನಾತೆ ಬನ್ಪಿನ್.
ಹಾಂ.
ಪೊರ್ಲುಡ್ಬೋದು ಗೆಂದು ಬರಡು.
ದೆತೊನ್ ದೆತೊನ್ ಎಂಕಾಯ್ನಾತೆ ಕಾಸ್ ಬರ್ಪಿಲೆಕ ಮಲ್ಪುಲೆ.
ನಮಸ್ಕಾರ, welcome to Manish Shetty vlogs. ಇನಿ ಆ, ಶಾಲೆ ಕ ಆದ್ ಒಂಜಿ ಮುಪ್ಪ ವರ್ಷ ಕರಿಂಡಲ ಇನಿಕ್ ಒಂಜಿ ಬರೆಪಿನಂಚಿನ ವ್ಯಕ್ತಿ ನಮ್ಮ ಒಟ್ಟು ಉಲ್ಲೇರು. ಏರ್ ಪನ್ನಗ ಏತ್ ಒಂಜಿ ಅಸೈನ್ಮೆಂಟ್ ಆವೊಂದುಂಡು ಇತ್ತೆ ಬರೆಯೊಂದುಲ್ಲೇರು. ದೇವಿಕಾ ಪಲ್ಲೆ ನಾರ್ದು ನಾರ್ದು ಬರೆಪಿನಂಚಿತ್ತಿನ ಸಿಚುವೇಶನ್ ಬತ್ತುಂಡು ಇತ್ತೆ. ಒಂಜಿ ಐಕ್ ಒಂದೇನೊಂಜಿ ಬರೆದಿಲ್ಲ ಅಕ್ಕ, ಎಂಕ್ಲು ಬಯ್ಯಡ್ ಬರ್ಪ ಇಂಗ್ಲೀಷ್.
ಈ ಬಾತೆಗೆ ಫಸ್ಟ್.
ಯಾನ್ ವಾದೇನ ಬಟ್ಲರ್ ಇಂಗ್ಲೀಷ್ ಅರ್ಥ ಆಪುಜಿ.
ನೋ ನೋ.
ಕೋಡೆ ಐದು ಗಂಟೆ ಜೀದಿ ನೀರು?
ಯಾನು ವರ್ಮರೆಕ್ ಜೈದೆ.
ಕೋಡೆ Biggboss ತೂತಾರ? ಎಸ್ ಗಂಗಮ್ಮ, ಈರ್ Biggboss ತೂತಾರ ಕೋಡೆ? ಏರು ಕಂಟೆಸ್ಟೆಂಟ್ ನಂಬರ್ ಒನ್?
ಅವು ಏನು ಬೈದರು.
ಹಾಂ ಹಾಂ.
ಗೀತಾ.
ಗೀತೆ ಏರಿ. ಹಾಂ ಹಾಂ, ದಾರ ಇದೆ ಪುತಾರ. ಹಾಂ, ಬೇತೆ?
ಲಕ್ಷ್ಮಿ.
ಬಾರಮ್ಮ.
ಬೊಕ್ಕ ಚಂದು.
ಏರು ಚಂಡು ಅತ್ತಿ.
ಚಂದು ಚಂದಿಯಾ.
ತಿಮರ ತಿಮರಡ್ಡದ.
ಅತ್ತು.
ಏನ್ ಚೆಂಡು ಬೈದಿ ನಿಕ್? ಹೋಲ್ತಾ ಏ ಚೆಂಡು?
ಚಂದು ಚಂದು.
ಚಂದು.
ಹೋಲ್ತಾ.
ಐದು ದಾರ ಐತ್ನಿ.
ಆ ಚೆಂಡು ಇಡಿತೀನಿ ಹೆಚ್ಚಿ.
ಇತ್ತೆ ಗಂಟಿದೆ.
ಕುಲ ಓದಿದ ದಾರದಾಯ ಬಣ್ಣ ಚಂಡು ಹೊಡಿಬತ್ತಿ ನಿನ್ನಡಿ.
ಕುಲಾದ ದಾರದೆ ಆಯ್ತಾ?
ಆ ಕುಲ ಓದ್ದಾಯಿ ಬೊಕ್ಕೊಂಜಿ ನಿನ್ನೊಂದು ಪದ್ಮಾವತಿ ದಾರದಾಯಿ ಮೂಲಿರಿ ನೀರಿನ ಚಂಡು ಅನ್ಬಿಡ್ರೆ.
ಏ ಮಲ್ಬಚ್ಚಿ. ಕಳ್ದಿನಲ್ಲ ಒರೇರೆ ಆಪು ಒರೇರೆ ಆಪು.
ಆಪುಜಿ ಅನ್ಯಕ್ಕೆ ಏನೋ ಜೈ.
ಯಾರಾದರೂ ಕಮೆಂಟ್ ಮಾಡಿ, ಗಂಗಮ್ಮ ರ್ಯಾಸಲ್ಲಿದ್ದಾರೆ ಇನ್ನೊಮ್ಮೆ ಅವ್ರು Biggboss ನೋಡಿದ್ದಾರೆ ನೋಡ್. ಅಮ್ಮ ಊರ್ದಕ್ಲು ಪೋತೀರಮ್ಮ.
ಧನ್ರಾಜ್.
ಧನ್ರಾಜ್, ಧನ್ರಾಜ್ ಬಂದು.
ಧನರಾಜ್.
ಹಾಂ, ಕೋಡೆ ಬೈದೆ ಧನ್ರಾಜ್ ಆಚಾರ್ ಬಂದು.
ಅರೆ ದಾದಾ ಅನ್ಪ.
ಅರೆ ದಾದ ಪನ್ಪರ್ ಪಲ್ಲೆ.
ಗೆದ್ದು ಬರೋಣ.
ಹಾಂ, ಪಲ್ಲೆ.
ದಾದ.
ದೊಡ್ಡ ದಾದ ಅನ್ಪಾರು ಧನ್ರಾಜ್ ಆಚಾರ ಮೂರ್ದಾರು ಇರುತ್ತೆ.
ಆರು ಪೊರ್ಲು ಬೋದು ಗೆಂದು ವರಾಡು.
ಹಾಂ, ಸೂಪರ್ ಈರು.
ಯಾನ್ ನಾತೆ ಬನ್ಪಿನ್.
ಹಾಂ.
ಪೊರ್ಲುಡ್ಬೋದು ಗೆಂದು ಬರಡು.
ತೀರ ನೀವು Biggboss ಹೋಗಬರ.
ಅಬ್ಬಾ ಯಾ ಬೋಬು.
ನಿಕೋಲ್ ಫುಲ್
ಹಾಂ
ಅವಳು ದಾಲ ಅಂಚಿನ ದಾಲಕ್ಕು ಅಕ್ಕರದ ಅಡ್ಡಿ ಹಂಚಿದೀಯ ರೆಜ್ಜಿ.
ಅಂಚಿ ದಾಲ ಜೀರಜ್ಜಿ
ಹ್ಞೂ
ಅಂಚಿ ಕೊನರ ಮಾತ
ತಿನ್ ತಿನ್ಪಿನಿ.
ಸು ಸುದೀಪೇರ್ ಬರ್ಪೇರಪ್ಪ.
ಹಾಂ ಸುದೀಪೇರು ಬರ್ಪೆ ತೂತೆ.
ಏರ್ ಸುದೀಪೇರ್
ಹಾಂ ಸುದೀಪ್ ಗಡ್ಡೆದಾರೆ ಸುದೀಪು
ಅತ್ ಅಂದವ ಬೊಕ್ಕ ದಾಲೆಜ್ಜಿ ಅಂಚಿ ಇಂಚಿ ತರ್ಕ ಸಂತೆ ಬೋರ್ಡು ಇಜ್ಜ ಅವಳು.
ದಾಲಜ್ಜಿ ಅಡೇನೆ ಬರ್ಪುಂಡು ಪ್ಯಾಕ್ ಪೂರ.
ಹಾಂ ಬೊಕ್ಕ ಒಂದು ಬೀಡಿ ಕಟ್ಟರೆ ಇಜ್ಜ ಅವಳು.
ಬೀಡಿ ತ್ಯಾಂಗಟ್ಟು ದ್ಯಾಗ ಗೊತ್ತುಂಡ ಏನು ಕಾರ್ ಒಂಜರಗಾರತ ಅದು ಕುಲೊಣ್ಣಿಕ್
they
ಪಾಡಚ್ಚು ಪುರ ಪಾಡಚ್ಚು
ಹಾಂ
ಅಮ್ಮನ ಒಂಜೆ ಡೈಲ್
ಯೂಟ್ಯೂಬ್ ಪಾಡೊಚ್ಚು ಪೂರ.
ಅಮ್ಮನ ಒಂಜೆ ಡೈಲು
ಉಂದ ಪೂಜಾ ಅಂದಿತ್ತೆ. ಅಂಚ Biggboss ನನ್ನ ಅಕನೇ ಜನ ಬರ್ಲಿ ಬರ್ರಲಿ ರೇಕ್
ಶುರುವಾದ ಪದಿಮೂರು ಜನ ಇದೆ.
ಮೂಜ ಅಂತುತ್ತೆ ನಲ್ಲ ಬರ್ರಲ್ಲ ಜನ ಏತ ಉಲ್ಲೇರು ಮೆಂಗುತ್ತುಜಿ ಇತ್ತ ದೂರ ಪೋಯ ಮೋಲ್
ಪದಿಮೂರು ಜನ ಒಟ್ಟು ಏತ್ ಜನ ಏ ಏತ್
ದೇವು ನೀನು ಬಿಡ್ತಾನೆ
ದೇವ್
ದೇವತೆ ಪುಟ್ಟಮಕ್ಕ.
ಏ ದೇವ್
ಐಟು ಕ್ಲಾಸ್ ಇರ್ತನೆ
ಗೊತ್ತು ದೇವಿಯ
ಏ ದಾರ ಇದ ಕ್ಲಿಯರ್ ಮಗ್ಳಿಗೆ ದಾರ ಇದು ಪಾರ ತಮ್ಮ ದೊಡ್ಡ ಪಲ್ಲೆ ದಾರ ಇದ ಕ್ಲಿಯರ್ ಮಾತು ಒಯ್ದಿರ್ ಪಲ್ಲೆ
ಹಾಂ
ಅವೇ ಹೆಂಗೆ ಬರ್ತೀನಿ
ಪುಟ್ಟಕ್ಕನ ಅಲ್ವೈದಲಿ ಅಬ್ಬೆ ರಡ್ನೆ ಒಂದು ಮಲ್ಪೊಲ್ತ
ತಾಯಿ ಪುರ ಪುಟ್ಟ ಕಣ ಪುಟ್ಟ ಕಣ ನಿನ್ನೂ ಅನ್ಪತ್ತುಲ.
ಪುಟ್ಟಕ್ಕನ ಸತ್ಯ ವೈದಲು.
ಪುಟ್ಟ ಹಾ ಸತ್ಯ ವೈದಲ್
ಒಲ್ತ ಪಕ್ಷ ಇರತ್ತ
ಪುಟ್ಟ ಬೈ ಸತ್ಯ ಐದಮ್ಮ ಟೋಪನ್ ಸತ್ಯ ವೈದಲ್
ಹಾಂ ಸತ್ಯ ಆಯಿತು, ಸತ್ಯ ಪುಟ್ಟ ಸತ್ಯ ಆಯಿತು.
ಹಾಲು ಕುಜಲ್ದಾಲ್
ಹಾಂ
ಹ್ಞೂ ಕಟ್ ಕುಜಲ್ ಕಟ್
ತಲೆ ಕುಜಲ್ ಉಂಡು ಕುಜಲ ದಾಲತ್ತು ಅಲೆ
ಅದು ಟೋಪನ್
ಕುಜಲ್ ಕಟ್ಟದ
ಕುಜಲ್ ಉಂಡು
ಮಲ್ಪುಂಡು
ಹಾಂ
ಟೋಪನ್
ಟೋಪನ್ ದೀಪಿನ್
ಟೋಪನ್ ಮಲ್ಪುಂಡು
ಅಪ್ಪ ಎನ್ನದು ಕುಜಲುಪ್ಪ
ನಿನ್ನ ರೆಚ್ಚೊನ್ನು
ಐದು ಹೆಚ್ಚೊಂದು ಉಗ
ಅಂದ ಒಕಾಲ್ ಒಕಾಲ ಆನ್ಲ ಕಾನ್ಪೂರ್
ಅಲ್ಲಿ ಪೊನ್ನ ತಂಬೆ ಅವು ಟೋಪನ್ ದೀತೀನಿ
ಆನಲ್ಪುಂಡು
ಯಾನೊಂಜಿ ಪೊಣ್ಣು ಅದು ಪುಟ್ಟುದುಡ ತಮ್ಮ.
ಎಡ್ಡೆ
ದೇ ಬಚ್ಚಪ್ಪು ಯಾವ
ಹಾಂ
ಗೊಂಜೋಲು ಬೋಡು ಅನ್ಪೈ
ಏರಿ ಪೊಣ್ಣು ಎಂಜಿನಕ್ಕೆ
ಈ ಮೀಪಿನ ಕುರೆಯಿಂದ
ಬೊಡ್ಚ
ಏ ಮೇರೆ ಎಂಚಿನ ಅವು ಮಚ್ಚೆ ಮಾರ್ರೆ ಕಾರು.
ಮಾರು ಪ್ರಭಾದಲ್ಲಿ ಬಲ್ಲೆಗ ದೆಫುಯ
ಎಸ್ ಹಾಂ ಉಂತಲಿ Biggboss ವಾರದ ಕತೆ ವಾರದ ಕತೆ
ಎಸ್
ಮನುಷ್ಯನ ಜೊತೆ ಮನುಷ್ಯನ ಜೊತೆ ಬಂದು
ಹಾಂ
ಮನುಷ್ಯನ ಜೊತೆ
ಗುಬ್ಬಿ
ನಮ್ಮ ಹೇಮ ಚೌಧರಿ ನಮ್ಮೊಟ್ಟು ಕುಲ್ಲೇರು. ಹೇಮ ಚೌಧರಿ ಏನ್ ಸೊಲ್ಲರು?
ಸೌಖ್ಯ ದೇವತೆ.
ನಿದ್ರೆ ಬರ್ಪುನ ಅಂದಾಜು
Biggboss ಸಮಯ ಹನ್ನೆರಡು ಗಂಟೆ, ಇನ್ನು ಗಟ್ಟಿ ಒಣಸುಂಡು ಮಲಗುವ ಸಮಯ.
ನಿನ್ನ ವಾ Kannada ಗಟ್ಟಿ ಊಟ ಮಾಡೋ ಸಮಯ.
ಇವರು ಗಂಗಮ್ಮ ಕೂಡ ಒಂದು ಪ್ಲ್ಯಾನ್ ಮಾಡ್ತಿದ್ದಾರೆ. ಬೀಡಿ ಎಲ್ಲೆಲ್ಲ ಕಟ್ಟೋಲಿ ಸೈತ್ಯವಾಡು ಯಾಂಚೂರು ಜಪ್ಪುವೆ ದೇಗ್
ಪಣಿ ಪಣಚೆ ಆ ಬೀದೇಶದ ಭದ್ರಚೆ ಪೇಚಾಪುಂಡು
ಬೆಚ್ಚಾಪುಂಡು
ಬೋನಸ್ ಸಿಕ್ಕಿನಾಗ ಖುಷಿ ಆತನ
ತೆಗೆದು ನಿಜ ಖುಷಿ ಆಯ್ತು. ಐದಾಗ ಇಜ್ಜೆ ಕಾರ್ ಬೋಲ್ತೊಂಡೆ
ಪಾಪ ಐತೆ ಫೋನ್ ಟೈಮ್ ಆಪುಂಡು ನಾನು ಎಡ್ಡೆ ಆಪುಂಡು
ಮಲ್ಲೆತ್ತು ಆಪುನ ಟೈಮ್ಡ ಆತನು ಮಲ್ಲಡಾಯಿನ ಎಲ್ಲೆಡಾಂಡು ಅಂದು ದಾದ
ದಾದ ಎನ್ನ ಹೇಗಿತ್ತ ಬೂರ್ನು
ಬೂರುನ
ಕಾಂಡ ಲಕ್ಕರಿರ್ ಬಂತು ಕಾಂಡ
ಕಾಣ್ ಈ ಸಮಯ ಪೊಸತ್ ಲಕ್ಕುನ ಐದು ಗಂಟೆ ಲಕ್ಕುವೆ
ಒಂದು ಪಪ್ಪನ ಕೈವಾಟ
ಅದುಪ್ಪು ಬೈದಿ
ಪಪ್ಪ Kannada ಬೈದು ನಿಮ್ಮೆ
ಏನು
ಯಾರು ಪೂರಿಯನಾ ಗಂಗಾ
ಅಪ್ಪೆ ತೆಲ್ತು ಪನ್ಪಿನ್ಗೆ
ಇದೇ ಯಾರು ಹಸ್ಬೆಂಡ್ ಕನ್ನಡ ಬೈದ್ರ ಯಾರಿಗೆ ಸಿ ಎಂದ್ರಲ್ಲ
ಸಿ ಎಂದಿರ್ಲ ಮೊನ್ನೆ ಅಬ್ಬಾ.
ಈಗ ತೆಲು ಮಲಯಾಳಂ ಮಾರಿಯು.
ಹೆಂಗ್
ಅರಿ ಅರಿ ಅರಿ
ಕೊಂಚ ಕೊಂಚ ಅರಿವನ್ಲಿ ಅಮ್ಮ.
ಮಲಯಾಳ ಬರ್ಪುಜಿ.
ಅರಿ ಅರಿ ಕೊರ್ಚಿ ಕೊರ್ಚಿ ಅರಿ.
ಕೊರ್ಚಿ ಕೊರ್ಚಿ ಅರಿ ಪಂಡದ ದೆ ಮೇರೆ ಶುರು ಮಲ್ಪೇರ ಕೂಡ ನನ್ನ ಇತ್ತೆ ಕುಜಲ್ಲಿ ಒಲ್ಲು
ಏಳು
ಪಾಪ ಬ್ಯಾಡ.
ಎಡ್ಮೆ ಅತ್ತಿ ಮಚ್ಚಿ.
ಆರೊಂಜಿ ಮೋಕೆ ತೂಪಿನಿ ಅನ್ನ ಐಸ್ ಕ್ರೀಮ್ ಅಪ್ಪೆ.
ಬೀರ್ ಬತ್ ಬೀರ್ ಬತ್.
ಇದು ಭೂತ ಭೂತ ಅಲ್ಬರೆ.
ಹಾಂ, ಐಸ್ ಕ್ರೀಮ್
ಇದು.
ಐಸ್ ಕ್ರೀಮ್ ಅಂದ.
ಇರುನೂರು ರೂಪಾಯಿ ನೂರು ರೂಪಾಯಿ ಮಾತ್ರ.
ಗಾಯ್ಸ್, ಇನ್ನು ನೋಡಿ Biggboss, ನಾನು ಹೋಗಿ ಬರ್ತೀನಿ.
ಹಾಂ, thank you, welcome.
ಹಾಂ, thank you. Bigg Boss super. ನನ್ನ ಇನ್ನಿತ್ತ Biggboss ಎಲ್ಲ ದಾದ ಇನ್ನು ಇನ್ನುಂಡ Biggboss ನನಗೆ ಕಂಟಿನ್ಯೂ Biggboss
ಇವತ್ತು ರಾತ್ರಿಯಿಂದ ಒಂಬತ್ತುವರೆಗೆ. ಹಾ,
ಹಾಂ, ನಾನು ಮುಪ್ಪ ಮುಪ್ಪ ದಿನ ಆಯ್ತು.
ಮುಪ್ಪ ನನ್ನ ಬೀಡಿ
ಮುಪ್ಪ
ನೂರು ದಿನ
ಜೋಕ್ಲಿ.
ಮೂಜಿ ತಿಂಗಳು,
ನೂದು
ಹಾಂ,
ಮೂಜಿ ತಿಂಗಳು.
ನೂದು ದಿನದ
ನಮ್ಮ ಧನ್ವನ್ಯ ಉಲ್ಲೇರು ಪುತ್ತೂರ್ದಾರು ಸಪೋರ್ಟ್ ಮಲ್ಪುಗ ಮಾತೇರ್ಲ.
ನೂರು ದಿನತ.
ಒಕ್ಕದಾದ ಪನ್ನಗ ಇತ್ಯಾನೊಂಜಿ ಪಿದಣಿ ದೂರ ಪನ್ನಗ ಮುರಡೊಂಜಿ ಇರತ್ತಾಜಿ ತಾರೀಕು ದಿನ ಬರ್ತಡೆ ದಾನೆ ಒಂಜಿ ನಾಯಿಯನ್ನ ಪಿರೋಡ್ ಬೈದು ಸುಮಾರು ಜನ ಕೇಂಡಿರು ದೂರ ಪೋನು ದೂರ ಪೋನು ಬೊಕ್ಕ ಗೊತ್ತಿಜ್ಜಂಗೆ ಕತ್ತಲೆಯನ್ನ ದೂರ ಪೋತುನುಂದವು. ಆಂಡ ಕುಡೊಂಜಿ ವಿಷಯದಾದ ಪನ್ನಗ ನಮ್ಮ ಊರುದಾರೆ ಜೈನ್ ರೆಸ್ಟೋರೆಂಟ್ ಸಿದ್ದಕಟ್ಟೆ ಪನ್ಪಿನ ಒಂಜಿ ಪ್ಲೇಸ್ ಐತ ಒಂಜಿ ಮಾಲಕೇರು. ವಿಷಯದ ಪನ್ನಗ ರಡ್ಡ್ ಮೂಜಿ ದಿನ ದುಂಬು ಆಂಡ್ಗೆ ಒಂಜಿ ವೀಕ್ ಆಂಡ್ಗೆ ಒಂಜಿ ನಾಯಿ ಇಂಚ ಪೋವೊಂದುಪ್ಪುನ ಆರ್ ನಲ್ಪನೆ ಬರೋದಿತ್ತು ಹೋಟೆಲ್ ಅಲ್ಪ. ಆ ನಾಯಿಗನು ಒಂಜಿ ಲಾರಿದಾರು ಕತ್ತಲೆದ ಪೊರ್ತುದಾನ ತೋಜಿದ ಹಾಕೊಂದು ಪೋತೇರು. ಐತ ಅರ್ಲು ಕಾಪಡೆ ಪೂರ ಊರ್ದವು ಸೈಪುನ ಸ್ಥಿತಿಡ್ ಇತ್ತುಂಡಲ ಅವೇನು ಗಾಡಿಡ್ ಪಾಡೊಂದು ಪೋದು ಮೊಕುಲು. ಅವು ಏರ್ ಪೂರ ಪರ್ಸನ್ ಗೊತ್ತಿಜ್ಜ ನಡೆ ಪೋಪೆ ಅರಡ ಪಾತೆರ್ಪಾವೆ. ಅಡೆಲ್ಲೆ ತೊಂಪೋದು ಹಾಸ್ಪಿಟಲ್ಗ್ ಐತ ಆಪ್ರೇಷನ್ ಅಂದಿತ್ತೆ ಬೈದನ್ಗೆ ನಾಯಿ ತುಗ ತಿಕ್ಕನ ಅಲ್ಪ ವೀಡಿಯೋ ಮಲ್ಪ ಅರಡ ಒಂಜಿ ಪಾತೆರ್ಪಾಗ ಅದು ಪೋದು ಪೋದರ್ಪೇನ್.
ಬೇನೆ ಉಪ್ಪುಂಡು ಮೆಲ್ಲ ತುಚ್ಚುವೆ ಮೆಲ್ಲ ಸರಿ ಮಾಡಿ ಬೇನೆ ಜಾಸ್ತಿ ಆನಗ ಪನ್ಪೆರ್ ಹಾಂ ಅವನ ಜೀವ.
ಅವು ಕಾರ್ನಾಡ್ ಚೀಲ ಅಡಿಕೆ ಒಂದಕ್ಕೆ ಸೀಟ್ ಅಡಿಕೆ ಮಾಡ್ಲೆ.
ಪಾಡ್ದನ್ ಪಾಡ್ದನ್ ನೆನ್ನೆ ಪಾಡ್ಗ ಬೋಡಂಡ ಐಜಿ ಐಟ್ ಉಂಡು ಅಡಿಟ್ ಉಂದುಂಡು.
ಅಂಚೆ ಮೂಲು ಗೋಡ್ ಹಾಕುನ ಉಲ್ಲೇರು ಕಂಪೌಂಡ್ ಇಂಜೆಕ್ಷನ್ ಪಟ್ಟು ಕೊರ್ಪೋಲಿ.
ಯಾರೊಂಜಿ ನಾಯಿದ ವಿಷಯ ಪಂದಿತ್ತದೆ ಐತ ನಾಯಿದ ಐತ ಪೂರ ವಿಷಯ ಆರ್ ಪನ್ಪೇರು ಆರ್ ನಮ್ಮೊಟ್ಟು ಉಲ್ಲೇರು.
ಅವಿನ ಏರ್ಲ ನಮ್ಮ ವಿಷಯ ಪಂಡ ಫುಲ್ ಕರ್ಲು ಬಂಜಿ.
ಅವು ಯಾನ್ ಎಕಡೆ ಒಂಜಿ ಪನ್ನಗ ಮಿಸ್ ಆದಿತ್ತು ದಾದ ಪನ್ನಗ ಏನ್ ಲಾರಿದ ದಾದ ಪಂದಿತ್ತದೆ ಅವು ಒಂಜಿ ಕಾರ್ದ ಫಾಸ್ಟ್ ಕಾರ್ದ ಒಂಜಿ ಅಡಿಕ್ ಬೂರ್ದು ಚೂರು ಬದುಕದಿತ್ತನು. ಆಂಡ ಅವೇನು ಹಾಸ್ಪಿಟಲ್ ತೊಂಪೋದು ಆಯ್ತಾ ಅವನ ನಮ್ಮೊಟ್ಟು ಉಲ್ಲೇರು ತೂಲೆ ಭರತನ್ನೇ ಬಂದು ಈ ಬೇತೆ ಉಲತಲೆ ಒಂದೇನೆ.
ಇಂದ ಮೂಲು ಒಂದು ಮಲ್ದನ್ ಖಾಲಿ ಬ್ಲೇಡ್ ಐತ ಕರೆಕ್ಟ್ ಆಪುಂಡು, ಸರಿ ಬರ್ಪುಂಡು.
ಹಾಂ ಮುಲ್ಪ. ಹಾಂ ಓಕೆ ಓಕೆ ಅದೇ ಅದೇ ಒಂದುವೇ ನಾಯಿ ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡಿದಂಥ ನಾಯಿ ನಮ್ಮ ಒಟ್ಟುಗುಂಡು ತುಲೆ. ಹಾಂ
ದಾಲ
ಮಸ್ತ್ ವರ್ಷ ಮಸ್ತ್ ತಿಂಗಳು ಚುಣ್ಣದ ಅದೇ ಹೊಟ್ಟೆದಲ್ಪ ನಮ್ಮಲ್ಪ ಈ ನಾಯಿ
ಓ ಇಚ್ಚ ನೆಕ್ ನಾಯಿಗೆ ತಿಂಗು ಏತ್ ರಡ್ಡರ ತಿಂಗಳು ಆಯ್ನಿ ಎಲ್ಲೇ ನಾಯಿ ಅವ ಅಕಲ್ ನಾವು ಒಂದು ಪೆಡಿಗ್ರಿ ಅವು ಪೂರ ಫುಡ್ ತಿಂದು ಅಂಚ ಆಯ್ನಿ ಮಾಣಿ ಎಲ್ಲೇ ನಾಯಿ ಕಿನ್ನಿ
ಅಂದೆ. ಹಾಂ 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 ಅದೇ
ಅಂಚ ಆಯ್ನಿ ಆತೆ.
ಇತ್ತೊಂಜಿ ಅವು ಇಲ್ಲದಲ್ಪ ಉಂಡು ನಾಯಿ. ಬೊಕ್ಕ ವಿಷಯದ ಪನ್ನಗ ಇತ್ತಿನ ಕರ್ಲು ಕಪಡೆ ಪೂರ ಅವರ ಬಿದೆ ವೇದನ ಅದೇ ಮುರಂದ
ಕಂಪ್ಲೀಟ್ ಪಿದೈ ಬತ್ತಿತ್ತ ಕಂಪ್ಲೀಟ್ ಕಾರ್ಲು ಉಲಾಯ್ದ ಪೂರ ಬಂಜಿದೆಲ್ಲ.
ಅವು ನಮಗೆ ಕುಡ್ಲಾಡ್ ಒಲ್ಪ ಪ್ಲೇಸ್.
ಅವು ಶಕ್ತಿನಗರದಲ್ಪ ಎನಿಮಲ್ ಕೇರ್ ಉಂಟು ಶಕ್ತಿನಗರ
ಹಾಂ ಓಕೆ ಶಕ್ತಿನಗರ ಉಪ್ಪುನಂಚಿತ್ತಿನ ಎನಿ ಎನಿಮಲ್ ಕೇರ್ ಅಲ್ಪ ಒಂಜಿ ಒಂದು ಚಿಕಿತ್ಸೆ ಆದ್ ಬತ್ತಿನ ನಾಯಿ.
ಅನಿಮಲ್ ಕೇರ್.
ಗಾಡಿಡ್ ಪಾಡೊಂದು ಕೊನೊಂದಿತ್ತೇರು. ಮಸ್ತ್ ಎಂಕಲೆ ಐತ ವೀಡಿಯೋ ಎಲ್ಲ ಪಾಡುವ ಯಾನ್. ಆ ವೀಡಿಯೋ ಉಂಡತೆ ನಮ್ಮಡ ಉಂಡತೆ ಐತ ವೀಡಿಯೋ ಪಾಡುವ ಅವು ಎಂಚ ಎತ್ತುನಂದ ಗಾಡಿ ಕೊನೊನಾಗ.
ಉಂಡು ಉಂಡು
ನಮ್ಮೊಟ್ಟಿಗೆ ಉಪ್ಪುನಾರು ಜೈನ್ ರೆಸ್ಟೋರೆಂಟ್ದ ದನಿ ಉಲ್ಲೇರು ನಮ್ಮೊಟ್ಟಿಗೆ ಭರತನ್ನೇ ಒಂದು ಯಾನ್ ರೆಸ್ಟೋರೆಂಟ್ ಒಲ್ಪ ಅಂತ ಹೋಯ್ಪ ನಮ್ಮ ಸಿದ್ ತುಲೆ ಒಂದು ಸಿದ್ದಕಟ್ಟೆ ಬಿ ಸಿ ರೋಡ್ದ ಹೈವೇ.
ಮತ್ತು ಜೀವ ವಿಮಾ ಭದ್ರತೆ ಜೊತೆ ಉಜ್ವಲ ಭವಿಷ್ಯಕ್ಕೆ
ಸಸ್ಯಾಹಾರಿ ಉಪ್ಪುನ ಹೋಟೆಲ್ ಬಲೆ ಮಾತೆರ್ಲ ನಮ್ಮ ನಾಯಿನ ತೂದು ಬರ್ತದೆ. ಅವು ಆ ಟೈಮ್ ಮುಲ್ಪರ್ದು ಲೆತ್ತೊಂಬೋತಿರ್ ಬೊಕ ದಾದ ಪೂರ ಹೂ ಗಾಡಿ ಗೊತ್ತು ಪೂರ ಪನ್ಪೇರು. ಭರತನ ಉಲ್ಲೇರು ಭರತನ ಕೇನ್ಗ. ಹಾಂ ಭರತನ ಫುಲ್ ಒಂಜಿ ಡೀಟೇಲ್ಸ್ ಪನ್ಲೆ ಬೊಕ ಏಪರ್ದಿಂಚ ನಾಯಿ ಮುಲ್ಪ ಉಂಡೊಂದು ಅವಲೊಂಜಿ ಪಂದು ಬಿಡ್ಲೆ ನಮಕ್.
ದಾಲ ಎಲ್ಲಿಯ ನಾಯವು ಒಂಜಿ ತಿಂಗಳು ಆದಿತ್ತು ನಾತೆ ಮತ್ತೆ ಎಲ್ಲಿ ಕಿನ್ನಿ ಪಂಡ ಎಂಗ್ಲ ಹೋಟೆಲ್ ಎದುರಿತ್ತು ನಾಯಿನ ಸಡನ್ ಕಾರ್ದಾರವ್ರಿಗೆ ಬರ್ತದೆ ಅಡ್ಡ ಅಡಿಕ್ ಬಾಡಿ ಅವು ಪಂಡ ಫುಲ್ ಕಂಪ್ಲೀಟ್ ಹೊರಾಣಿ ಸೈತನ ದಾಲ ನಾಯಿ ಒಂದು ಅರ್ಧ ಜೀವ ಕಂಪ್ಲೀಟ್ ಒಂದು ಆದಿತ್ತು ಕುಲ ಹಿಡ್ದು ಕರ್ಲು ಪೂರ ಪಿದೈ ಬತ್ತಿತ್ತು ಎಂಕ್ಲು ಈನ ಮಲ್ತ ನನ್ನ ಮೂಲೆ ಬತ್ತದ ಎಂಥವು ನರಕ ನರಕ ಸೈಪುನತ ನನ್ನ ಈನ ನಾವು ಎಂಕ್ಲು ಕುಡ್ಲದ ಒಂಜಿ ಅನಿಮಲ್ ಕೇರ್ ಅಂದು ಅಲ್ತ ನಂಬರ್ ರಾತ್ರಿ ರಾತ್ರಿ ಅಡೆ ಕೊನದು ಕಾರ್ಡ್ ಎಂಕ್ಲೆ ಪತೊಂಬಾಯ್ ಅವ್ಲು ಪೋದು ಅಕ್ಲು ಕಂಪ್ಲೀಟ್ ಐನು ಹುಷಾರು ಮಲ್ತದೆ.
ಹಾಂ ಅಡಿನ್ ಅಂದಂದು
ಎರಡು ತಿಂಗಳು ಬೊಕ್ಕ ಮುರಾಣಿ ಅಕ್ಕಲೆ ಕೊನತದ ಅಕ್ಲನಿ ಗಾಡಿ ಉಂಟು ಆಂಬುಲೆನ್ಸ್ ಅಕ್ಕಲೆ ಕೊನತದ್ದು ಮೂಲು ಬುಡಿಯೇ ಎಂಗ್ಲೆ ಬಾರಿ ಖುಷಿ ಅಣ್ಣ ಆಯ್ತು ತೂದು ಬಂಡ ಬದುಕುನ ಒಂದೇ ಇತ್ತಿದ್ದೇವು ಅಂಚೆ ಪೊಸಿಷನ್ ಅಂಚೆ ಇತ್ತು ಬಂಜಿ ಕಂಪ್ಲೀಟ್ ಅಂದಂದು ಕಂಪ್ಲೀಟ್ ಕರ್ಲು ಪೂರ ಪಿದೈ ಬತ್ತಿತ್ತು ಗಾಡಿದ ಕಂಪ್ಲೀಟ್ ಅಡಿಕ್ ಬುಡ್ದಿತ್ತು
ಹಾಂ ಓಕೆ ಅದೇ ಅಂದಂತ ವೀಡಿಯೋ ಒಂಜಿ ಪಾಡ್ದಿತ್ತಾರೆ ಅದೇ ಅಂದು ಕರೆಕ್ಟ್ ಅಂದ್ ನಮ್ಮ ನಾಳೆ ಗಾಡಿ ಪೋಪಿನಕುಲ್ಲ ಒಂಜಿ ಕೆಲವರ ನಾಯಿನ ಕೆಲವರು ಬುಡ್ದುಪ್ಪೇರತ್ತೆ ಆಯ್ನಾತ ಜಾಗ್ರತೆ ಪಂದತೆ
ಪಂಡ ಯಾನ್ ವಿಡಿಯೋ ಶೇರ್ ಮಲ್ತಿತ್ತೆ. ಯಾನ್ ಶೇರ್ ಮಲ್ದ ಉದ್ದೇಶ ಪಂಡ ಕೆಲದಕ್ಲೆ ಅವು ವಿಷಯನೇ ಗೊತ್ತಿಪ್ಪುಜಿ ಮಸ್ತ್ ಜನಕ್ಕೆ ಪಂಡ ಅವು ಅನಿಮಲ್ ಕೇರ್ ಉಂಡು ಇಂಚೆ ಇಂಚ ಐನು ಹುಷಾರು ಮಲ್ಪೇರು ನಾಯಿಲೆ.
ಅಂದಂದು ಶಕ್ತಿನಗರ ಅದೇ
ನಾನು ಶಕ್ತಿನಗರ ಕಂಪ್ಲೀಟ್ ಓಡೆ ಮುಟ್ಟ ಮಂಡ ಅಕ್ಲು ಐನು ಟ್ರೀಟ್ಮೆಂಟ್ ಮಲ್ತದ್ದು ಒಂಜಿ ರೂಪಾಯಿ ಎಂಗ್ಲ ತೊಂದಿಲ್ಲ ಕಂಪ್ಲೀಟ್ ಪಿರ ಬತ್ತದ ಅಕ್ಲನಿ ಆಂಬುಲೆನ್ಸ್ ಉಂಡು ಎಂಕ್ಲು ಇಡೇ ಕೊನತದ್ದು ಕಂಪ್ಲೀಟ್ ಅಕ್ಲೆ ಕೊನತು ಬಿಡ್ತೇವೆ.
ಅದೇ
ಪಂಡ ಜನಕ್ಲೆಗ್ ಒಂದು ವಿಷಯ ಗೊತ್ತಾವಡ ತೆರಿಯೋಡು ಉದ್ದೇಶ ಎಂಕ್ಲು ಐನು ಶೇರ್ ಮಲ್ತೇನೆ ಆತೆ.
ಎಸ್ ಮಸ್ತ್ thank you. ಇಂಚೆನೆ ಒಂಜಿ ಸಮಾಜ ನನಾತ್ ಎಡ್ಡೆ ಎಡ್ಡೆ ಕೆಲಸ ಮಲ್ಪುಗ. ಆ್ಯಂಡ್ ಬೊಕ್ಕ ಜೈನ್ ರೆಸ್ಟೋರೆಂಟ್ದ ದನಿ ನಮ್ಮ ಒಂದು ಒಲ್ಪುಂಡು ಪನ್ನಗ ಏನು ಪಂಡೆ ಕಡೆ ಸಿದ್ದಕಟ್ಟೆಡ್ ಒಂಜಿ ಮುಲ್ಪ ಅಂಚಿಂಚಿ ಪೋಪಿನಕುಲು ಟೂರಿಸ್ಟ್ ಆಡ್ ಏರು ಜಂಕ್ಷನ್ ಉಂಡು. ಬಲೆ ಮಾತೆರ್ಲ. Thank you ಬರ್ತಲ್ಲ, thank U. S, ನಮಕ್ ಬಾರಿಂಜಿ ಪೊರ್ಲುದ ಬೇಲೆ, ಎಡ್ಡೆ ಕೆಲಸ ಮಲ್ತೇರು. ನಾಯಿನೊಂಜಿ ಹಾಸ್ಪಿಟಲ್ ತೊಂದು ಪೋದು ಐಕೊಂಜಿ ಟ್ರೀಟ್ಮೆಂಟ್ ಕೊರ್ದು, ಬೊಕ ಅಲ್ತನೆ ಶಕ್ತಿನಗರದ ಹಾಸ್ಪಿಟಲ್ ದಕ್ಲೆ ಕಂತ್ ಮುಲ್ಪ ಬುಡಿಯರಿಗೆ. ಅವು ಅವೊಂಜಿ ಎಡ್ಡೆ ಮಾನವೀಯತೆ ತುಲೆ. ಅಡೆ ಕೊನೊದು ಹಾಸ್ಪಿಟಲ್ ಕೊನೊದು ಪಾಡ್ನು ನಾಯಿನ್ ಪಂಡ ಅವತ್ತು ನನದ್ ಮಾತೆರ್ಲ ಒಂಜಿ ಗಾಡಿಡ್ ಪೋನಗ ನಮ ಮಾತೆರ್ಲ ಆಯ್ನಾತ್ ಒಂಚೂರು ಜಾಗ್ರತೆ ಪೋಯಿ, ನಮ್ಮ ಜಾಗ್ರತೆ ಪೋಯಿ. ಅಂಚನೆ ಕೆಲವೊಂಜಿ ಈ ಪ್ರಾಣಿಲು ಕೆಲವು ರೋಡ್ ಸೈಡ್ ಕೆಲವು ಮಂಗನಗಳು ಮಾತ ಬರ್ಪತೆ. ಕೆಲವು ಎಂಕಲ್ನ ಅಲ್ಪ ಪೂರ ಜಾಸ್ತಿ ಉಂಡು ಈ ಪುಚ್ಚೇರಿ ಸೈಡ್ ಮಾತ ಎಲ್ಲೆಲ್ಯ ಮಂಗನಕುಲು ಅಂದ್ಯ. ರೋಡ್ ಸೈಡ್ ಮುರ ಒಂಜಿ ರಡ್ಡ್ ಮೂಜಿ ಒಂಜಿ ಗುಂಪೆ ಬತ್ತಿತ್ತು ಗೊತ್ತುಂಡ. ಎಲ್ಲೆಲ್ಯ ಬತ್ತಿಪ್ಪ ಪಾಪ. ನಮ್ಮ ಒಂಚೂರು ನಮ್ಮ ವೇಟ್ ಪೋಂದುಪ್ಪ ನಾವು ಚೂರು ಅಡಿಗೆ ಊರ್ನ ಐಕ ಕೈ ಕರ್ಪ ಪೆಟ್ಟ ಅನ್ನೋದರ ಮಸ್ತ್ ಸಮಸ್ಯೆ. ಬೊಕ್ಕೊಂಜಿ ವಿಷಯದಾದ ಪನ್ನಗ ನಮ್ಮ ಮಾತೆಲ್ಲ ಚಿಂಗಮ್ ತಿನ್ಪ. ಅತ್ತೆ ಯಾನೊಂಜಿ ತೂತಿನ ವಿಷಯ ಪನ್ನಿ, ಯಾನ್ ಜಸ್ಟ್ ಯಾನ್ಲ ತಿನ್ಪೆ ಅತ್ ಪನ್ನಿ. ಇಜ್ಜಿ ಇಜ್ಜಿ, ಯಾನ್ ನೆಟ್ಟಿಲ್ಲ ಪನ್ನೊಂದುಲ್ಲೆ. ಚಿಂಗಮ್ ತಿಕ್ಕಿದ್ ನಾವು ಅಲ್ಪ ಅಲ್ಪ ಉಬ್ಬಿಯ ಉಬ್ಬಿದು ಅವು ಕೆಲವು ಪಕ್ಕಿಲೆದ ಕಾರುಗ್ ತಿಕ್ಕುನಗ ಐಕ್ ಅಂಟುದು ಉಪ್ಪುಂಡು. ಅವು ಯಾನ್ ಒಂಜಿ ಸ್ಟೇಟಸ್ ರೋಟ್ ತೂತಿನ ಆಂಡ ತೂದು ಬೊಕ್ಕ ಒಂಜಿ ಪನ್ಕಂದ ಅಂಚ ಪನ್ನಿ. ಆಯ್ನ ಜಾಗ್ರತೆ ಇಪ್ಪುಗ, ಅವೆಲ್ಲ ಜಾಗ್ರತೆ ನಾವು ಮಲ್ಪುಗ. Thank you. ವಿಷಯ ಪಂಡ ಈ ಕಡೆ ನಾಯ್ದಲ್ಪ ಐತ ಪೂರ ವಿಷಯ ಪಂಡೆ. ಒಲ್ಪ ಪ್ಲೇಸ್ ಇದು ಪನ್ನಗ ಜೈನ್ ರೆಸ್ಟೋರೆಂಟ್ ದಾರ್ ಐತೆ ಸೇವ್ ಮಲ್ತಿತ್ತೆರ್. ಅಂಚ ಬೊಕ ಅವತ್ತಂದೆ Biggboss ತೂವೊಂದಿತ್ತೆರ್ ನಮ್ಮ ಗಂಗಮ್ಮ, ಐತಲ ವಿಷಯ ಪಂಡೆ. ನಮ್ಮ ನೆಕ್ಸ್ಟ್ ಲಾಗರ್ ತಿಕ್ಕಗ, ಬಾಯ್ ಮಾತೆರ್. ಬೊಕ್ಕೊಂಜಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪಂದಿನಕುಲು ಒಂಜಿ ಮಲ್ಪುಲೆ, ಆಯ್ನಂತ ಶೇರ್ ಮಲ್ಪುಲೆ. Thank you.